ಸ್ವಭಾಷಾ ಚಾತುರ್ಮಾಸ್ಯ. ಭಾಷೆ ಸ್ವಭಾಷಾ ಆಗುವುದು ಯಾವಾಗ ಅಂತ ಕೇಳಿದ್ರೆ, ಅದು ನಾವು ಆ ಭಾಷೆಯನ್ನ ಬಳಸಿದಾಗ. ಆಗ ನಮ್ಮ ಭಾಷೆ ಆಗ್ತದೆ, ನಮ್ಮ ಮನಸ್ಸಿನ ಭಾಷೆ ಆಗ್ತದೆ, ನಮ್ಮ ಹೃದಯದ ಭಾಷೆ ಆಗ್ತದೆ. ಈ ಭಾಷೆ ಅಂತ ಹೇಳುವಂಥದ್ದು ಯಾಕೆ ಮುಖ್ಯ ಅಂತ ಕೇಳಿದ್ರೆ, ಭಾಷೆ ಅಂತ ಹೇಳಿದ್ರೆ ಕೇವಲ ಮಾತಲ್ಲ, ಅದು ಭಾವನೆಗಳ ಗುಚ್ಛ. ನಾವೊಂದು ಮಾತಾಡ್ಬೇಕಾದ್ರೆ, ಒಂದು ಭಾಷೆಯನ್ನ ಬಳಸ್ಬೇಕಾದ್ರೆ ಅದರ ಹಿಂದೆ ಸಾವಿರಾರು ಭಾವನೆಗಳು ನಮ್ಮ ಜೊತೆ ಬಂದು ಬಿಡ್ತದೆ. ಉದಾಹರಣೆ ಹೇಳೋದಾದ್ರೆ, ಇಂಗ್ಲಿಷಲ್ಲಿ ಹಾಯ್ ಅಂತ ಹೇಳ್ಬೋದು, ಹಲೋ ಅಂತ ಹೇಳ್ಬೋದು. ಆದ್ರೆ ಕನ್ನಡದಲ್ಲಿ ನಮಸ್ಕಾರ, ಹೇಗಿದ್ದೀರಾ, ಕ್ಷೇಮವೇ, ಸೌಖ್ಯವೇ ಅಂತ ಹೇಳುವಾಗ ಯಾವ ಭಾವನೆ ನಮ್ಮ ಹೃದಯದಿಂದ ಬರ್ತದೆ, ಆ ಭಾವನೆಯಿಂದ ನಮ್ಮ ಮುಂದೆ ಇರುವಂತಹ ವ್ಯಕ್ತಿಯನ್ನ, ಅವನ ಹೃದಯವನ್ನ ಮುಟ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರೆ, ಹೃದಯದ ಮಾತು ಬರ್ಬೇಕು ಅಂತಾದ್ರೆ ಭಾಷೆ ಅಗತ್ಯ. ಅದರಲ್ಲೂ ನಮ್ಮ ಭಾಷೆ ಕನ್ನಡ ಭಾಷೆ ಮುಖ್ಯವಾದಂಥದ್ದು. ಬ್ರಿಟಿಷರು ಬಂದ ನಂತರ ಆಂಗ್ಲ ಭಾಷೆಯನ್ನ ಎಲ್ಲ ಕಡೆ ಹಬ್ಬಿಸಿದ್ರು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಇವತ್ತು ಸಣ್ಣ ಮಕ್ಕಳು ಕೂಡ ಆಂಗ್ಲ ಭಾಷೆಯನ್ನ ಮಾತಾಡ್ತಾರೆ, ಕನ್ನಡ ಭಾಷೆ ಮರ್ತೇ ಹೋಗಿದೆ ಅನ್ನುವಷ್ಟು. ಆದ್ರೆ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಂದು ಮಗು 0ಯಿಂದ 8 ವರ್ಷದ ತನಕ ಅತ್ಯಂತ ಮುಗ್ಧವಾಗಿ ಪ್ರತಿಯೊಂದನ್ನು ಕೂಡ ಆಲಿಸ್ತಾ ಇರ್ತದೆ, ಪ್ರತಿಯೊಂದನ್ನು ಕೂಡ ಗಮನಿಸ್ತಾ ಇರ್ತದೆ. ಆ ಸಂದರ್ಭದಲ್ಲಿ ನಮ್ಮ ಮನೆಗಳಲ್ಲಿ ನಮ್ಮ ಮನೆಯ ಭಾಷೆಯನ್ನ, ಕನ್ನಡ ಭಾಷೆಯನ್ನ ಮಾತನಾಡುವುದು ಅತ್ಯಂತ ಉತ್ತಮ. ಯಾಕೆ ಅಂತ ಕೇಳಿದ್ರೆ, ಆ ಮಗು ಅದನ್ನ ಗಮನಿಸಿ ಮುಂದೆ ಅದನ್ನೇ ನಿಧಾನವಾಗಿ ಕಲಿತಾ ಹೋಗ್ತದೆ. ಹಾಗಾಗಿ 0ಯಿಂದ 8 ವರ್ಷದ ಮಗು ಇದ್ದಾಗ ನಾವು ಆದಷ್ಟು ಕನ್ನಡ ಭಾಷೆಯನ್ನ ಬಳಸಿದ್ರೆ ಅದಕ್ಕೂ ಕೂಡ ಮುಂದೆ ಕನ್ನಡ ಭಾಷೆಯನ್ನ ಕಲೀಲಿಕ್ಕೆ ಸಾಧ್ಯ ಮಕ್ಕಳಿಗೆ. ಹಾಗಾಗಿ ನಾವು ಮನೆಯಲ್ಲಿ ಆದಷ್ಟು ಕನ್ನಡವನ್ನ ಕಲಿಸುವಂತಹ, ಕನ್ನಡದಲ್ಲಿ ಮಾತನಾಡುವಂತಹ ಒಂದು ಅಭ್ಯಾಸವನ್ನ ಮಕ್ಕಳಿಗೆ ಕಲಿಸ್ಬೇಕು. ಭಾಷೆ ಅಂತ ಹೇಳುವಂಥದ್ದು ನಮ್ಮ ಹೃದಯದಿಂದ ಬಂದಾಗ ಅದಕ್ಕೊಂದು ಬೆಲೆ. ಇಂಗ್ಲಿಷಲ್ಲಿ ನಾವು ತುಂಬಾ ಮಾತಾಡ್ತೇವೆ, ಆದ್ರೆ ಮನಸ್ಸಲ್ಲಿ ಯೋಚನೆ ಮಾಡ್ಬೇಕಾದ್ರೆ ಕನ್ನಡದಲ್ಲಿ ಯೋಚನೆ ಮಾಡಿ ಅದನ್ನ ಇಂಗ್ಲಿಷಲ್ಲಿ ಹೇಳ್ತೇವೆ. ಹಾಗಾಗಿ ನಮ್ಮ ಮೂಲ ಭಾಷೆ, ನಮ್ಮ ಹೃದಯದ ಭಾಷೆ ಅದು ಕನ್ನಡ ಭಾಷೆ. ಹಾಗಾಗಿ ಆ ಭಾಷೆಯನ್ನ ಉಳಿಸ್ಬೇಕು ಅಂತಾದ್ರೆ, ಆ ಭಾಷೆಯಲ್ಲಿರುವ ಪದಗಳನ್ನ ಉಳಿಸ್ಬೇಕು ಅಂತಾದ್ರೆ, ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಪ್ರತಿಯೊಬ್ಬರು ಸಿಕ್ಕಿದಾಗ ಆದಷ್ಟು ಕನ್ನಡವನ್ನ ಬಳಸಿದ್ರೆ ಕನ್ನಡ ಖಂಡಿತವಾಗಿಯೂ ಆ ಭಾಷೆ ಬೆಳೀತದೆ. ಹಾಗಾಗಿ ನಮ್ಮ ಭಾಷೆಯನ್ನ ಬೆಳೆಸೋಣ. ಸ್ವಭಾಷಾ ಚಾತುರ್ಮಾಸ್ಯದ ಮೂಲಕ ನಮ್ಮ ಭಾಷೆಯ ಅಗತ್ಯತೆಯನ್ನ ಎಲ್ಲರಿಗೂ ಪಸರಿಸೋಣ. ಪ್ರತಿಯೊಬ್ಬರಲ್ಲೂ ಕೂಡ ನಾವು ನಮ್ಮ ಭಾಷೆಯನ್ನ ಮಾತನಾಡೋಣ. ಹಾಗೆ ಯಾವೆಲ್ಲ ಪದಗಳು ಅಳಿವಿನಂಚಿನಲ್ಲಿದೆ ಅದನ್ನೇ ಮತ್ತೊಮ್ಮೆ ಬಳಸಲಿಕ್ಕೆ ಪ್ರಯತ್ನ ಪಟ್ಟು ಈ ಭಾಷೆಯನ್ನ ಉಳಿಸ್ತಾ ಹೋಗೋಣ. ನಮಸ್ಕಾರ, ಧನ್ಯವಾದ.